ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Swathi Nagaraj. Welcome back to my minivlog. ಇವತ್ತು ಗೌರಿ ಗಣೇಶ ಹಬ್ಬ ಆಗಿರೋದ್ರಿಂದ ನಾನು ಸ್ವಲ್ಪ ಬೇಗನೆ ಎದ್ದು ಮನೇಲಿ ಪೂಜೆನ ಮಾಡಿ ದೇವಸ್ಥಾನಕ್ಕೂ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರ ಮನೇಲಿ ದೇವರಿಗೆ ನೈವೇದ್ಯವಾಗಿ ಇವತ್ತು ಅನ್ನ, ಸಾಂಬಾರು, ಹೋಳ್ಗೆ, ವಡೆ ಮತ್ತು ಕೋಸಂಬರಿ, ಕಡಲೆಕಾಳು ಉಸ್ಲಿನ ಮಾಡಿ ದೇವರಿಗೆ ನೈವೇದ್ಯನ ಮಾಡಿ ಮನೇಲೂ ಸಹ ಪೂಜೆನ ಮುಗಿಸಿ ನಾನು, ಅಮ್ಮ, ಪಾಪು ಮೂರು ಜನನೂ ದೇವಸ್ಥಾನಕ್ಕೆ ಅಂತ ಹೊರಟ್ವು. ನಾವು ಗಣಪತಿ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ನಮಗಿಲ್ಲಿ ಶನಿಮಹಾದೇವ್ರ ದೇವಸ್ಥಾನ ಸಿಗುತ್ತೆ. ಹಾಗಾಗಿ ಶನಿಮಹಾದೇವ್ರ ದೇವಸ್ಥಾನದಲ್ಲಿ ಪೂಜೆನ ಮಾಡಿಸ್ಕೊಂಡು ಹೋಗೋಣ ಅಂತ ಹೊರಟ್ವು. ನಾವು ಹೋಗೋ ಅಷ್ಟರಲ್ಲಿ ಶನಿಮಹಾದೇವ್ರ ದೇವಸ್ಥಾನದಲ್ಲಿ ಪೂಜೆ ಆಗಿ ಮಂಗಳಾರತಿನೂ ಸಹ ಆಗ್ತಿತ್ತು. ನಾವು ಸಹ ಪೂಜೆನ ಮಾಡಿಸ್ಕೊಂಡು ನೆಕ್ಸ್ಟು ಗಣಪತಿ ದೇವಸ್ಥಾನಕ್ಕೆ ಅಂತ ಹೊರಟ್ವು. ಗಣಪತಿ ದೇವಸ್ಥಾನದಲ್ಲಿ ಇವತ್ತು ಹಬ್ಬ ಇರೋದ್ರಿಂದ ತುಂಬಾ ರಶ್ ಇತ್ತು. ಹಾಗೆ ದೇವ್ರುಗಳಿಗೆಲ್ಲ ಇವತ್ತು ಹೋಮ ಎಲ್ಲ ಅರೇಂಜ್ ಮಾಡಿದ್ರು. ಹೋದಂತಹ ಭಕ್ತಾದಿಗಳಿಗೆ ತೆಂಗಿನಕಾಯಿ ಮತ್ತು ಲಾಡುನೂ ಸಹ ಕೊಡ್ತಾಯಿದ್ರು. ನಾವು ಸಹ ತಗೊಂಡೋಗಿರೋಂಥ ಪೂಜೆ ಐಟಮ್ಸ್ನೆಲ್ಲ ತಗೊಂಡೋಗಿ ದೇವ್ರಿಗೆ ಪೂಜೆನ ಮಾಡಿಸ್ಕೊಂಡು ಹಾಗೆ ಮತ್ತು ಪ್ರಸಾದವಾಗಿ ಇವತ್ತು ಮೊಸರನ್ನ ಮತ್ತು ಪುಳಿಯೋಗರೆನ ಮಾಡಿದರು. ನಾವು ಸಹ ಪ್ರಸಾದನ ತಿಂದು ನೆಕ್ಸ್ಟು ಅಮ್ಮ ಸ್ವಲ್ಪ ಜ್ಯುವೆಲ್ರಿ ಶಾಪಿಗೆ ಹೋಗೋದಿತ್ತು ಅಂತ ಹೇಳಿದರು. ಜ್ಯುವೆಲ್ರಿ ಶಾಪಿಗೂ ಸಹ ಹೋಗಿ ಪರ್ಚೇಸ್ನ ಮಾಡಿ ನೆಕ್ಸ್ಟು ನಾವು ಮನೆಗೆ ಹೊರಟ್ವು. ನಾನು ಮಾಡಿರೋ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ಈ ಮಣ್ಣೆ ಹೆಣ್ಣಮ್ಮ, ಈ ಹೆಣ್ಣೆ ಹೊನ್ನಮ್ಮ, ಈ ಹೊನ್ನೆ ನಂಗಮ್ಮ, ಇವಳಂದ ನೋಡಮ್ಮ, ಮನ ಕುಕ್ಕೋ ಸಿಂಗಾರಿ, ಮೈ ಬಳುಕೋ ವೈಯಾರಿ, ಕಣ್ಕೆರಿಸೋ ಮದನಾರಿ, ಪ್ರೇಮ.